Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಶ್ರೀಕಾಂತ್ ಇದ್ದಾರೆ, ಆರ್ ಎಸ್ ಎಸ್ ಮುಖಂಡರು. ಶ್ರೀಕಾಂತ್, ಈಗ ಒಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಆರ್ ಎಸ್ ಎಸ್ ಚಿತ್ತಾಪುರದ ಮಟ್ಟಿಗೆ ಒಂದಷ್ಟು ಜನ ಸೇರಿಸ್ಕೊಂಡು ಏನೋ ಪಥಸಂಚಲನ ಮಾಡೋದು ಬೇರೆ, ಈ priyank kharge ಮೇಲೆ ಸೇಡು ತೀರಿಸಿಕೊಳ್ಳುವ ರೀತಿಯಲ್ಲಿ ಯಾವ್ಯಾವುದೋ ಊರಿಂದ ಐವತ್ತು ಸಾವಿರ ಜನ ತಂದು ಸೇರಿಸ್ಬಿಟ್ರೆ ಅದು ಬೇರೆ ಪೊಲಿಟಿಕಲ್ ಔಟ್ಫಿಟ್ ಥರ ಕೆಲಸ ಮಾಡ್ತಾ ಇದೆ. ಆ ಕಾರಣಕ್ಕೆ ಅಲ್ಲಿನ ತಹಶೀಲ್ದಾರ್ಗೆ ಅನ್ಸಿರ್ಬೋದು, ಪರ್ಮಿಷನ್ ಕೊಡದೇ ಇರಬಹುದು ಅಂತ ನಟರಾಜ್ ಗೌಡರು ವಾದ.
ಇಲ್ಲ, ನೋಡಿ, ಆರಂಭದಲ್ಲಿ ಕೇಳಿದಂತಹ ಪಥಸಂಚಲನ ಅದು ಸ್ಥಳೀಯವಾದಂತಹ ಅಲ್ಲಿದ್ದೇ ಜನರು ಮಾಡುವಂತಹ ಪಥಸಂಚಲನ ಆಗಿತ್ತು. ಪ್ರತಿ ವರ್ಷ ಎಷ್ಟು ಸಂಖ್ಯೆ ಸೇರ್ತಾರೆ ಅಷ್ಟೇ ಸಂಖ್ಯೆಯಲ್ಲಿ ಸೇರ್ತಾ ಇದ್ರು.
ಹ್ಮ್
ಯಾವಾಗ priyank kharge ಒಂದು ಸಾಮಾಜಿಕ ಸಂಘಟನೆಯನ್ನ ರಾಜಕೀಯಕ್ಕೆ ಬಳಸ್ಕೊಂಡು ಅನಗತ್ಯವಾಗಿ ಇವತ್ತು ಈಗ ಆ ಗೌಡ್ರು ಹೇಳ್ತಾ ಇದ್ದಾರೆ ದಲಿತ ಸಂಘಟನೆಗಳು ಪಥಸಂಚಲನ ಕೇಳಬಹುದು, ಇನ್ನೊಬ್ರು ಕೇಳಬಹುದು, ಮತ್ತೊಬ್ರು ಕೇಳಬಹುದು, ಇದೆಲ್ಲ ರಾಜಕೀಕರಣ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ಹಿಂದೆ ಎಲ್ಲೂ ಕೂಡ ಪಥಸಂಚಲನ ಅವರು ಮಾಡಿದ ಉದಾಹರಣೆ ಇಲ್ಲ.
ಹ್ಮ್
ಆದ್ರೆ ಸಂಘ ಪ್ರತಿ ವರ್ಷ ವಿಜಯದಶಮಿಯ ಸಂದರ್ಭದಲ್ಲಿ ಪ್ರತಿ ವರ್ಷ ಮಾಡ್ತಾ ಬಂದಿದೆ, ನೂರು ವರ್ಷದಿಂದ ಅನೂಚಾನಾಗಿ ನಡ್ಕೊಂಡು ಬಂದಿದೆ.
ಹ್ಮ್
ಇದರಲ್ಲಿ ಎಲ್ಲೂ ಸಮಸ್ಯೆ ಆಗ್ಲಿಲ್ಲ. ನಿನ್ನೆ ನಮ್ಮ ಊರಲ್ಲಿ ನಡೆಯಿತು, ಬಹಳ ಅದ್ಭುತವಾಗಿ ನಡೆಯಿತು, ಅನೇಕ ಜನ ಕಾಂಗ್ರೆಸ್ನ ಮುಖಂಡರೇ ಇದ್ರು.
ಹ್ಮ್
ಇನ್ನು ಇದನ್ನ ರಾಜಕೀಕರಣಗೊಳಿಸಿದ್ದು priyank kharge.
ಹ್ಮ್
priyank kharge ಈ ಹಿಂದೆ ಕೂಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ಸಂಘದ ವಿರುದ್ಧ ಕೊಟ್ಟಿದ್ದಾರೆ.
ಹ್ಮ್
ಮತ್ತು ಯಾವಾಗ ನ್ಯಾಯಾಲಯದಿಂದ ಇವರಿಗೊಂದು ತಪರಾಕಿ ಬಿತ್ತೋ ಆ ನಂತರ ಇವರೀಗ ಆ ಇಲ್ಲ ಇಲ್ಲ ನಾವು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಬೇಕು ಅಂತ ಹೊರಟಿಲ್ಲ, ನಮ್ಮ ವಿರೋಧ ಇರುವಂತದ್ದು ಕೇವಲ ಸಾರ್ವಜನಿಕ ಸ್ಥಳಗಳಲ್ಲಿ ಆ ಸಂಘದ ಚಟುವಟಿಕೆಗಳನ್ನ ಮಾಡೋದಿಕ್ಕೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ನಾವು ಸಣ್ಣದಿರುವಾಗ ರಾಷ್ಟ್ರೀಯ ಸೇವಾದಳದಲ್ಲಿ ಕೂಡ ಇದ್ದವ್ರೆ.
ಹ್ಮ್
ಅಂದ್ರೆ ಎಲ್ಲೂ ಕೂಡ ನಾವು ಅದರಲ್ಲಿ ಆ ಕಾಂಗ್ರೆಸ್ನವರೇ ಯಾಕಿದ್ದಾರೆ ಅಥವಾ ಈ ರೀತಿಯ ಅನೇ ಯಾವ್ದನ್ನು ಕೂಡ ಪ್ರಶ್ನೆ ಮಾಡ್ಲಿಲ್ಲ.
ಹ್ಮ್
ಅದ್ಯಾವುದೋ ರಾಜಕೀಯ ಪಕ್ಷದ ಆ ಒಂದು ಇದರಲ್ಲಿ ಕೆಲಸ ಮಾಡ್ತಾ ಇದೆ, ಇಲ್ಲ, ಗಾಂಧಿ ತತ್ವವನ್ನ ಅನುಸರಿಸ್ಕೊಂಡು ಅವರು ಕೆಲಸ ಮಾಡ್ತಾರೆ, ನಾವು ಕೂಡ ಅದನ್ನು ಒಪ್ಕೊಂಡಿದೀವಿ.
ಹ್ಮ್
ಎಲ್ಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಜಕೀಯ ಚಟುವಟಿಕೆಗಳಿಗೆ ಹೋಗ್ಲಿಲ್ಲ.
ಹ್ಮ್
ಇವತ್ತು ಕೂಡ ಕಾಂಗ್ರೆಸ್ಸಿನ ಒಳಗಡೆ ಕೂಡ ಸಂಘದ ಸಿದ್ಧಾಂತವನ್ನು ಒಪ್ಪಿದಂತ ಅನೇಕ ಜನ ಇದ್ದಾರೆ.
ಅದೇನು ಗೊತ್ತಾ ಶ್ರೀಕಾಂತ್ ಶೆಟ್ರೆ, ಅದೇನು ಗೊತ್ತಾ, ಈಗ ಆರ್ ಎಸ್ ಎಸ್ ಅಲ್ಲಿ ಇರೋರೆಲ್ಲ ಬಿ ಜೆ ಪಿಯವರು ಅಲ್ಲದೆ ಇರಬಹುದು, ಆದರೆ ಬಿ ಜೆ ಪಿಯಲ್ಲಿ ಇರೋರೆಲ್ಲ ಆರ್ ಎಸ್ ಎಸ್ನವರೇ ಅಂತ.
ನಾವು ಹಾ ಹೇಳಿ. ಹಾ
ಅವರು ಈ ವಿವಿಧತೆಯಲ್ಲಿ ಏಕತೆಯ ಸೂತ್ರ ಒಪ್ಕೊಳ್ಳಲ್ಲ.
ಅದಿರ್ಬೋದು
ಅವರು ಒಂದೇ ಭಾರತ ಅಂತಾರೆ, ಒಂದೇ ಭಾಷೆ, ಹಿಂದಿನ ಸಂಪರ್ಕ ಭಾಷೆ ಅಂತ ಕರೀತಾರೆ. ಯಾವ ಸೀಮೆ ಸಂಪರ್ಕ ಭಾಷೆ ಹಿಂದಿ?
ಸರ್.
ಕನ್ನಡ ಯಾಕೆ ಆಗಬಾರ್ದು, ತಮಿಳ್ ಯಾಕೆ ಆಗಬಾರ್ದು?
ನೋಡಿ, ಹಿಂದಿ ಸರ್, ಹಿಂದಿ ರಾಷ್ಟ್ರೀಯ ಹಿಂದಿ ಪ್ರಚಾರ ಸಮಿತಿಯನ್ನ ಮಾಡಿದ್ಯಾರು?
ಹ್ಮ್ ಹ್ಮ್
ಕಾಂಗ್ರೆಸ್ಸೇ ಮಾಡಿರೋದು. ಇವತ್ತು ನೀವು ನಮ್ಮ ಉಡುಪಿಗೆ ಬಂದ್ರೆ ರಾಷ್ಟ್ರೀಯ ಪ್ರಚಾರ ಸಮಿತಿ ಇದೆ. ಟಿ ಎಂ ಎ ಪೈ ಅವರು ಕಾಂಗ್ರೆಸ್ನ ಆ ಕಾಲದ ಎಂ ಪಿ ಅವರಾಗಿದ್ದವರು, ಅವರು ಆ ಕಾಲದಲ್ಲಿ ಅದನ್ನ ಮಾಡಿದವರು.
ಹ್ಮ್ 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 ಹ್ಮ್
ಮಲ್ಯ ಅವರು, ವಿ ಎಸ್ ಮಲ್ಯ ಅವರು, ಉಳ್ಳಾಲ ಶ್ರೀನಿವಾಸ್ ಮಲ್ಯ ಅವರು, ಅವರೆಲ್ಲ ಹಿಂದಿ ಪ್ರಚಾರ ಸಮಿತಿಯನ್ನ ನಮ್ಮ ಕರಾವಳಿಗೆ ಪರಿಚಯಿಸಿದವರು.
ಹ್ಮ್ ಹ್ಮ್
ಎಲ್ಲಾ ಕಡೆಗಳಲ್ಲಿ ಕಾಂಗ್ರೆಸ್ಸೇ ಮುಂದೆ ನಿಂತುಕೊಂಡು ಹಿಂದಿ ಪ್ರಚಾರ ಸಮಿತಿಯನ್ನ ಮಾಡಿರೋದು.
ಅಂದ್ರೆ ಕಾಂಗ್ರೆಸ್ ನಾಯಕರ ಭಾಷಣಗಳು ಹಿಂದಿ ಭಾಷಣಗಳು ಇಲ್ಲೆಲ್ಲ ಅರ್ಥ ಆಗ್ಲಿ ಚೆನ್ನಾಗಿ ಅಂತ.
ಯಾವತ್ತಿನವರೆಗೆ ರಾಷ್ಟ್ರೀಯ ಪಕ್ಷವಾಗಿ ಅದಕ್ಕೆ ಅಂಗೀಕಾರ ಇತ್ತೋ?
ಅಲ್ಲ, ಕಾಂಗ್ರೆಸ್ ನಾಯಕರು ಹಿಂದಿ ಭಾಷಣ ಈ ಕಡೆ ಚೆನ್ನಾಗಿ ಅರ್ಥ ಆಗ್ಲಿ ಜನಗಳಿಗೆ, ಅವ್ರು ಕನ್ನಡ ಬರ್ತಿರ್ಲಿಲ್ಲ ಅಂತ.
ಹಾ ಸರ್, ಒಂದು ಎರಡನೇದಾಗಿ, ಈಗ ಯಾವಾಗ ಕಾಂಗ್ರೆಸ್ಸಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಅಧಿಕಾರ ಇತ್ತೋ ಆವತ್ತಿನವರೆಗೆ ಅವರು ಹಿಂದಿಯನ್ನು ಬೆಂಬಲಿಸಿದ್ದಾರೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನ ಕೂಡ ಬೆಂಬಲಿಸಿದ್ದಾರೆ. ಯಾವಾಗ ರಾಷ್ಟ್ರೀಯ ಅಧಿಕಾರ ಬೇರೆ ಪಕ್ಷದ ಕೈಗೆ ಹೋಯ್ತಲ್ಲ, ಆವತ್ತಿನಿಂದ ಪ್ರಾದೇಶಿಕ ಪಕ್ಷಗಳಿಗೆ
ಇಲ್ಲ, ಈಗ ಶ್ರೀಕಾಂತ್ ಶೆಟ್ರೆ, ಈಗ ಶ್ರೀಕಾಂತ್ ಶೆಟ್ರೆ ಅವರು ಹಿಂದಿಯನ್ನೂ ಒಂದು ಭಾಷೆ ಅಂತ ಕನ್ಸಿಡರ್ ಮಾಡಿರಬಹುದು. ನೀವು ಹಿಂದಿಯೇ ಒಂದು ಭಾಷೆ, ಹಿಂದಿ ಮಾತ್ರ ಒಂದು ಭಾಷೆ ಅನ್ನೋ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಿದ್ದೀರಾ ಅಂತ ಅವ್ರ ವಾದ.
ಖಂಡಿತ ಇಲ್ಲ. ನೀವು ನಾನು ಉಡುಪಿಯಲ್ಲಿದ್ದೀನಿ, ನಮ್ಮ ತುಳು ಭಾಷೆಯಲ್ಲಿ ಸಂಘದ ಗೀತೆಗಳಿದೆ, ಕನ್ನಡದಲ್ಲಿ ಮೋರ್ ದೆನ್ ನಿಮ್ಗೆ ಒಂದು ಐನೂರು ಹಾಡುಗಳು ಕನ್ನಡದಲ್ಲಿದೆ, ತಮಿಳ್ನಲ್ಲಿದೆ, ಮಲಯಾಳಂ, ಇಡೀ ಭಾರತದ ಎಲ್ಲಾ ಭಾಷೆಗಳಲ್ಲೂ ಕೂಡ ಸಂಘದ ಹಾಡುಗಳಿದೆ. ಮತ್ತೊಂದು, ಸಂಘ ಮಾತೃಭಾಷೆಯನ್ನ ಉಳಿಸಬೇಕು ಅಂತಲೇ ಹೇಳುತ್ತೆ ಬಿಟ್ರೆ ಹಿಂದಿಯನ್ನ ಯಾವತ್ತೂ ಕೂಡ ಸಂಘ ಆ ಹಿಂದಿಯನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ಲಿಲ್ಲ. ಮತ್ತು ನಿಮ್ಮ ಗಮನಕ್ಕಿರ್ಲಿ, ಇವತ್ತಿಗೂ ಕೂಡ ವನವಾಸಿ
ಈಗ ಈ ಚಿತ್ತಾಪುರದಲ್ಲಿ, ಈಗ ಶ್ರೀಕಾಂತ್ ಶೆಟ್ರೆ, ಚಿತ್ತಾಪುರದಲ್ಲಿ ಐವತ್ತು ಸಾವಿರ ಜನ ಒಂದ್ ವೇಳೆ ಆರ್ ಎಸ್ ಎಸ್ ಅವರು ಆ ಮಾರ್ಚ್ ಪಾಸ್ಟ್ ಮಾಡಿಬಿಟ್ರೆ ಏನ್ ಮೆಸೇಜು?
ಹಾ
priyank kharge ಸೋತೋಗ್ಬಿಟ್ರು ಅಂತನಾ, ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ನಾವು ಹೆದರ್ಸ್ಬಿಟ್ವಿ ಅಂತನಾ, ಸಡ್ಡು ಹೊಡೆದ್ಬಿಟ್ವಿ ನಾವು, ಐವತ್ತು ಸಾವಿರ ಜನ ನಮ್ಮ ಶಕ್ತಿ ತಾಕತ್ ತೋರಿಸ್ಬಿಟ್ವಿ ಅಂತನಾ?
ಇಲ್ಲ, ನಾವು ಹೇಳ
ಏನು ಏನು ಮೆಸೇಜ್ ಅದು?
ರಮಾ ರಮಾಕಾಂತ್ ಜಿ
ಹೌದು, ಆಯ್ತು, ನಾಳೆ ದಿನ ಆಗೇ ಹೋಯ್ತದು, ಏನು ಮೆಸೇಜ್ ಅದು ಅಂತ?
ರಾ ರಮಾಕಾಂತ್ ಜಿ ನಮ್ಗೆ ನೂರು ವರ್ಷ ಆಯ್ತು. ನಾವು ಅವತ್ತು ಹೇಳಿದ್ದೇವೆ, ತಬ್ ಕಭಿ ಥೇ ಅಕೇಲೆ ಆಜ್ ಹುವೆ ಇತನೆ, ತಬ್ ನಹಿ ಡರೆ ತೋ ಅಬ್ ಕ್ಯಾ ಡರೇಂಗೆ, ವಿರೋಧೋಂ ಕೆ ಸಾಗರ್ ಮೇ ಚಟ್ಟಾನ್ ಹೈ ಹಮ್, ಜೋ ಟಕರಾಯೇಗಾ ಮೌತ್ ಅಪ್ನಿ ಮರೇಗಾ. ನಾವೆಲ್ಲೂ ಅಲ್ಲಾಡಲ್ಲ, ಯಾರಾದ್ರೂ
ನೀವು ಅವತ್ತೇ ಎದುರ್ಲಿಲ್ಲ ಅನ್ನಕ್ಕೆ ಅವತ್ತು ಹೋರಾಡ್ಲೇ ಇಲ್ಲ, ನೀವು ಮನೆ ಬಿಟ್ಟು ಆಚೆ ಬರಲಿಲ್ಲ, ಇನ್ನು ಎದ್ರಿದ್ದು ಎಲ್ಲಿಂದ ಬಂತು ಅಂತ ಅವ್ರು ಕೇಳೋದು.
ಖರ್ಗೆ ಅವ್ರ ತಲೆ.
ಸ್ವಾತಂತ್ರ್ಯಕ್ಕೆ ಒಂದ್ಸಲ ಇವ್ರು ಮಾತಾಡ್ತಾ ಇದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಮನೆಯಿಂದ ಒಂದು ನಾಯಿ ಮರಿನೂ ಬಂದಿಲ್ಲ ಅಂದ್ರು, ಒಂದು ನಾಯಿ ಮರಿನೂ ಬಂದಿಲ್ಲ ಸ್ವಾತಂತ್ರ್ಯಕ್ಕೆ ಅಂತ ಕರೆದಿದ್ರು. ನಿಮ್ಗೆ ನೆನಪಿರ್ಬೇಕದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತು. ನೈ ನಾವು ಹೆದರ್ಕೊಳ್ಳೇ ಇಲ್ಲ ಅಂದ್ರೆ ಆಚೆ ಬಂದಿರುತ್ತಾನೆ ಹೆದರ್ಕೊಳ್ಳೋ ಪ್ರಶ್ನೆ ಅಂತ.
ಹಲೋ, ಯಾವಾಗ ಮನೆಯಿಂದ ಆಚೆ ಬಂದಿಲ್ಲ ನಾವು?
ನೀವು ಅವತ್ತೇ ನಾನು ಹೆದರ್ಕೊಳ್ಳಿ ಅಂತ ನೀವು ಹಿಂದಿಲಿ ಹೇಳಿದ್ರಲ್ಲ, ಈಗ ಅವತ್ತಿಗೆ ಹೆದರ್ಕೊಳ್ಳಿಲ್ಲ ನಾವು ಅಂತ.
ಇಂಡಿಪೆಂಡೆನ್ಸ್.
ಅವತ್ತು ನೀವು ಬ್ರಿಟಿಷರ ಜೊತೆನೇ ಇದ್ರಿ ಅಂತ ಕಾಂಗ್ರೆಸ್ ಅವ್ರು ಹೇಳೋದು, ಇನ್ನು ಹೆದರ್ಕೊಳ್ಳೋದು ಎಲ್ಲಿಂದ ಬಂತು ಅಂತ.
ಇಲ್ಲ ಇಲ್ಲ, ಇದು ನಿಮಗೆ ಒಂದು ಒಂದು ವಿಚಾರ, ಕಾಂಗ್ರೆಸ್ ಮಾಡಿದಂತ ಅನೇಕ ನೆರೆಟಿವ್ಗಳು, ಅನೇಕ ಸುಳ್ಳು ಪ್ರೊಪಗೆಂಡ, ಏನು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದರಲ್ಲಿ ಇದು ಒಂದು ಸಂಘ ಸ್ವಾತಂತ್ರ್ಯದ ಹೋರಾಟದಲ್ಲಿ ಇರ್ಲಿಲ್ಲ ಅಂತ ಹೇಳಿ ಸ್ವತಃ ಸಂಘದ ಸಂಸ್ಥಾಪಕರಾಗಿರುವಂತಹ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಸ್ವತಃ ಕಾಂಗ್ರೆಸ್ನ ನಾಗ್ಪುರ ಅಧಿವೇಶನದಲ್ಲಿದ್ರು.
ಹ್ಮ್ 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 ಹ್ಮ್
ಹಾಗಾದ್ರೆ ಅವರು ಕಾಂಗ್ರೆಸ್ನಲ್ಲಿರುವಾಗ ಸಂಘ ಬ್ರಿಟಿಷರ ವಿರುದ್ಧನೇ ಕೆಲಸ ಮಾಡಿರ್ಬೇಕಲ್ಲ.
ಹ್ಮ್
ಈಗ ನಟರಾಜ್ ಗೌಡರ ಪಕ್ಷ ಕಾಂಗ್ರೆಸ್ನ ಬ್ರಿಟಿಷರ ವಿರುದ್ಧ ಇತ್ತು ಅಂತ ಆದ್ರೆ ನಮ್ಮ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದವರು, ನಾಗ್ಪುರ ಅಧಿವೇಶನದಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಅನುಶೀಲನ ಸಮಿತಿ ಅನ್ನುವಂತಹ ಏನು ಆ ಅರವಿಂದರ ತಮ್ಮ ಭೂಪೆ ಬಾರೀಂದ್ರ ಮತ್ತು ಆ ವಿವೇಕಾನಂದರ ತಮ್ಮ ಭೂಪೇಂದ್ರ ಅವರು ಸೇರಿ ಕಟ್ಟಿದಂತಹ ಅನುಶೀಲನ ಸಮಿತಿ ಅನ್ನುವಂತಹ ಕ್ರಾಂತಿಕಾರಿ ಸಂಘಟನೆಯನ್ನ ಮಹಾರಾಷ್ಟ್ರಕ್ಕೆ ವಿಸ್ತರಿಸಿದವರಲ್ಲಿ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರ ಹೆಸರಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಸೆರೆಮನೆ ವಾಸವನ್ನು ಅನುಭವಿಸಿದ್ದಾರೆ.
ಹ್ಮ್ ಹ್ಮ್
ನೋಡಿ, ಒಂದು ಸಂದರ್ಭ, ಸಂಘ ಹುಟ್ಟಿದಂತ ಸಂದರ್ಭ ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತೈದರ ನೀವು ಮೂವತ್ತೈದರ ನಂತರ ಯಾವುದೇ ಮೇಜರ್ ಯಾವುದೇ ಆ ಏನ್ ಹೇಳ್ತಾರೆ ಕ್ರಾಂತಿಕಾರಿ ಚಟುವಟಿಕೆಗಳು, ಹಿಂಸಾಚಾರದ ಹಿಂಸೆಯ ಕೃತ್ಯಗಳು ಯಾವುದು ನಡೀಲಿಲ್ಲ.
ಹ್ಮ್
ಆನಂತರ ಆನಂತರ ನಡೆದಿರುವಂತದ್ದು ಸಾರ್ವ ಸಾಮಾಜಿಕ ಪರಿವರ್ತನೆ ಮತ್ತು ರಾಜಕೀಕರಣಗೊಳಿಸುವಂತಹ ಕೆಲಸಗಳು ನಡೀತು.
ಹ್ಮ್ ಹ್ಮ್
ಒಂದು ಪೊಲಿಟಿಕಲ್ ಮೋಟಿವೇಶನ್ ಹೇಗಿರ್ಬೇಕು ದೇಶದ ಜನರಿಗೆ ಅನ್ನೋದನ್ನ ಮಾಡ್ತಾ ಇದ್ರು.
ಹ್ಮ್
ಆದ್ರೆ ಸಂಘ ಕೆಲಸ ಮಾಡಿದ್ ಯಾವ್ದ್ರ ಮೇಲೆ ಅಂದ್ರೆ ಸಾಂಸ್ಕೃತಿಕವಾಗಿ ಭಾರತವನ್ನು ಒಗ್ಗೂಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಕೆಲಸ ಮಾಡಿದೆ.
ಹ್ಮ್ ಓಕೆ.
ಇದರಲ್ಲಿ ಆ ಅವರು ಜೈಲಿಗೆ ಹೋಗ್ಲಿಲ್ಲ, ಕಾಲಾಪಾನಿ ಆಗ್ಲಿಲ್ಲ.
ಎಲ್ಲ ನಿಮ್ಮಲ್ಲೆಲ್ಲ ವಿಷ ಬೀಜ ಬಿತ್ತು ಬಿಡ್ತಾರಲ್ಲಿ, ವಿಷ ಬೀಜ ಬಿತ್ತು ಬಿಡ್ತಾರೆ, ಅವ್ರೊಂಥರ ಮೋಟಿವೇಟ್ ಮಾಡಿಬಿಡ್ತಾರೆ, ಎತ್ಕಟ್ಟು ಬಿಡ್ತಾರೆ ಜನಗಳನ್ನ ಅಂತ ಇವರೊಂದು ವಾದ. ನಾನು ಅವ್ರನ್ನೇ ಕೇಳ್ಬಿಡ್ತೀನಿ ಶ್ರೀಕಾಂತ್, ಒಂದು ನಿಮಿಷ. ಏನು ಗೌಡ್ರೆ, ನಮ್ದು ಇಡೀ ದೇಶಕ್ಕೋಸ್ಕರ ಇರ್ತಕ್ಕಂಥ ಸಂಘ ನಮ್ಮದು. ಹ್ಞೂ
ಇಲ್ಲ, ಈಗ ಒಂದು ಶ್ರೀಕಾಂತ್ ಅವರು ಹೇಳ್ಬೇಕಾದ್ರೆ ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರೆಲ್ಲ ಹಿಂದಿ ಪ್ರಚಾರ ಕರೆಕ್ಟ್ ಖಂಡಿತ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಸ್ವತಂತ್ರ ಹೋರಾಟ ಮಾಡಬೇಕಾದ್ರೆ ಇಡೀ ದೇಶವನ್ನು ಒಟ್ಟುಗೂಡಿಸ್ಬೇಕಾದ್ರೆ ಹಿಂದಿ ಅಗತ್ಯ ಇದೆ ಅನ್ನ ಅನ್ನಿಸಿ ಭಾವಿಸಿ ಆ ಟೈಮಲ್ಲಿ ಹೋರಾಟಕ್ಕೆ ಯಾವುದೋ ಒಂದು ಕಮ್ಯುನಿಕೇಷನ್ಗೆ ಯಾರೋ ಒಬ್ರು ಬೇಕಲ್ಲ, ಆ ಭಾಷೆಯನ್ನು ಉಪಯೋಗಿಸಿದ್ರಿಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ
ಆ ಟೈಮಲ್ಲಿ ಈ ತರ್ಜುಮೆ ಇಲ್ಲ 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 ಕೆ ಈಗ ಈಗೇನು ಈಗ ತಾಂತ್ರಿಕವಾಗಿ ಎಷ್ಟು ದೇಶ ಮುಂದುವರೆದಿದೆ ಅಂದರೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಕೂಡ ಕನ್ನಡದಲ್ಲಿ ತೀರ್ಪನ್ನು ಕೊಡ್ಬೋದು.
ಈಗ ಬಿ ಜೆ ಪಿ ಅವರು ಹಿಂದಿ ಅಂದ್ಬಿಟ್ರೆ ನೀವು ಮೈ ಮೇಲೆ ಹಾವು ಬಿದ್ದವ್ರಂಗೆ ಆಡ್ತೀರಲ್ಲ, ಯಾಕೆ ನೀವು ಈಗ ಇವ್ರು ಹಿಂದಿ ಅಂದ್ಬಿಟ್ರೆ? ಹ್ಞೂ
ರಾಜ್ಯ ದೇಶದ ಇಪ್ಪತ್ತೆರಡು ಭಾಷೆಗಳಲ್ಲೂ ಕೂಡ, ಪರಿಚ್ಛೇದ ಎಂಟರಲ್ಲಿ ಇರ್ತಕ್ಕಂಥ ಇಪ್ಪತ್ತೆರಡು ಭಾಷೆಗಳಲ್ಲೂ ಕೂಡ ಹತ್ತು ನಿಮಿಷಗಳಲ್ಲಿ ರಿಪೋರ್ಟ್ಗಳನ್ನ ಕೊಡ್ಬೋದು.
ಹ್ಞೂ ಹ್ಞೂ
ಆ ಥರ ತಂತ್ರಜ್ಞಾನ ಇವಾಗಿದೆ.
ಹ್ಞೂ ಹ್ಞೂ
ಸೊ ಆಗಿರಬೇಕಾದ್ರೆ ಹಿಂದಿ ಏಕವಾಗಿ ಹಿಂದಿಯ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಆದರೂ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಗೆ ಹಿಂದಿಯೇ ಪರಮೋಚ್ಚ ಆಗಿದೆ.
ಹ್ಞೂ
ಕೇವಲ ಅದನ್ನು ದಬ್ಬಾಳಿಕೆ ಮುಖಾಂತರ ದಬ್ಬಾಳಿಕೆ ಮುಖಾಂತರ ಹ್ಞೂ
ಈ priyank kharge ಅವರು priyank kharge ಅವರು ಈ ಪಥಸಂಚಲನವನ್ನ priyank kharge ಅವರು chittapura ತಹಶೀಲ್ದಾರು ಆ ಭಾಗದ ಡಿ ಸಿನೋ ತಡೆದು ಬಿಟ್ರು ಅಂತ ಅಂದ್ಕೊಳ್ಳಿ, ಏನು ಹೆಬ್ಬುಲಿ ಆಗ್ಬಿಡ್ತಾರ priyank kharge?
ಹ್ಞೂ ಹ್ಞೂ
ದೊಡ್ಡ ಟೈಗರ್ ಅವಾಗ, ಫುಲ್ ಟೈಗರು.
ನೋಡಿ, ಅವರು ಈಗ ಈಗ ಅವ್ರು ಟೈಗರ್ ಆಗಬೇಕು ಮತ್ತೊಂದು ಆಗಬೇಕು ಅಂತ ಇಲ್ಲಿ ಮಾಡ್ತಾರಂತ ಕೆಲಸ ಅಲ್ಲ.
ಹ್ಞೂ
ನೋಡಿ, ಈಗ ಅವ್ರಿಗೆ ತಹಸೀಲ್ದಾರ್ ಏನು ತೀರ್ಮಾನ ಮಾಡಿದ್ದಾರೆ ಇವರು ಕೇಳಿಸ್ಕೊಳ್ಳಿ.
ಈಗ ತಹಶೀಲ್ದಾರ್ ಮೇಲೆ ಹಾಕ್ಬಿಟ್ರಿ, ಆ ತಹಶೀಲ್ದಾರ್ ಹೆಸರು ಗೊತ್ತಿಲ್ಲ ನಮ್ಮ ಇಡೀ ರಾಜ್ಯಕ್ಕೆ.
ಈಗ ಆಯ್ತು, ನನಗೂ ಹೆಸರು ಗೊತ್ತಿಲ್ಲ, ಈಗ ಕೇಳಿಸ್ಕೊಳ್ಳಿ ಈಗ ಕೇಳಿಸ್ಕೊಳ್ಳಿ ಪಥಸಂಚ ಪಥಸಂಚಲನಕ್ಕೆ ಕಾನೂನುಬದ್ಧವಾಗಿ ಅನುಮತಿ ತಗೊಂಡು ಮಾಡ್ತಾರೆ.
priyank kharge priyank kharge ಅಂತ ಹೇಳ್ತಿದ್ದವರು ಈಗ ಮಾಡ ತಹಶೀಲ್ದಾರ್ ಆಗ್ಬಿಟ್ರಿ ಇಮಿಡಿಯೇಟ್ಲಿ.
ಇವರೇನು ಆರ್ ಎಸ್ ಎಸ್ ನಮಗೂ ಗೊತ್ತಿದೆ, ಆರ್ ಎಸ್ ಎಸ್ಸು ಮಾಡ್ತಾರೆ. ಆದರೆ ಅಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗಬಾರ್ದು ಒಂದು. ಎರಡನೇದು, ಇಲ್ಲೊಂದು ಏನ ಏನಾಗಿದೆ ಈಗ priyank kharge ಮೇಲೆ ಆರ್ ಎಸ್ ಎಸ್ಸು ನೇರವಾಗಿ ನೇರವಾಗಿ ಅವರು ದಾಳಿ ಮಾಡೇ ಮಾಡ್ತಾರೆ, ಅವರು ಅಟ್ಯಾಕ್ ಮಾಡ್ತಾರೆ. ಯಾವ ರೀತಿ ಒಂದು ಪೊಲಿಟಿಕಲಲ್ಲಿ ಅಲ್ಲಿ ಹೋಗಿ ಡಿಸ್ಟರ್ಬ್ ಮಾಡಿ ಬಿ ಜೆ ಪಿಗೆ ಅಲ್ಲಿ ಚುನಾವಣಾ ಪ್ರಚಾರಕ್ಕೆ ಇವರು ಮುಂದಾಳು ತೊಗೊತಾರೆ, ನಮ್ಗೆ ಗೊತ್ತಿದೆ ಇದು. ಇವತ್ತು ಅಲ್ಲಿ ದಲಿತ ಸಂಘಟನೆಗಳು ಕೇಳಿರೋದು ಯಾಕೆ?
ಹ್ಞೂ
priyank kharge ಪರವಾಗಿರಬಹುದು ಅಥವಾ ಆರ್ ಎಸ್ ಎಸ್ನ ದಬ್ಬಾಳಿಕೆ ಇದೆಯಲ್ಲ, ಇದು ಇದು ದಬ್ಬಾಳಿಕೆನೇ ಇದು.
ಹ್ಞೂ ಓಕೆ.
ಇಲ್ಲಾಂದ್ರೆ ಸಾವಿರ ಜನ ಇದ್ರೆ ಸಾವಿರ ಜನ ಅನುಮತಿ ತಗೊಂಡು ಅಲ್ಲಿ ಸಾವಿರ ಜನ ಮಾಡ್ತಾ ಇದ್ರು.
ಸರ್ ಸರ್
ಹ್ಞೂ ಹ್ಞೂ ಅವ್ರು ಜಿದ್ದಕ್ಕೆ ಬಿದ್ದಿರ್ರಿ.
ಆಚೆಯಿಂದ ಹೋಗಬೇಕು ಅಂದ್ರೆ ಗೊತ್ತಾ ನೀವು, ಅದೇ ಹೇಳಿದ್ರಲ್ಲ ಅವರು, ನಾವು ಟಕರಾಯಗ ಓ ಮರ್ಜಾಯಗ ಅಂತ ಈಗೇನೋ ಹೇಳಿದ್ರಲ್ಲ ಅವರು, ಚಟ್ಟ ಅಂತ ಇಲ್ಲ, ಅದೇ ಅದೇ ಪದ ಅದೇ ಅದೇ ಪದ ಉಪಯೋಗಿಸಿದವರು, ಜೋ ಏನೋ ಚಟ್ಟಾನ್ಕೆ ಥರ ಹೇ ಓ ಟಕರಾಯಗ ಓ ಮರ್ಜಾಯಗ ಅಂತ ಏನೋ ಹೇಳಿದ್ರು ಅವರು.
ಇಲ್ಲ ಇಲ್ಲ, ಮುರ್ಜಾಯಿಗೆ ಅಂತ ಆ ಶಬ್ದ ಬಳಸ್ದಂಗಿಲ್ಲ ನಾನು, ಕೇಳಿಸ್ತಿಲ್ಲ ಸರಿ. ಓಕೆ ಓಕೆ ಹಾಂ ಹ್ಞೂ ಹಾಂ ಓಕೆ. ಹ್ಞೂ ಹ್ಞೂ
ಸಿ, ಆ ಥರ ಆಗೋದಿಲ್ಲ. ಈ ಆರ್ ಎಸ್ ಎಸ್ ಆ ಥರ ತಿಳ್ಕೊಂಡಿದ್ರೆ ಏನು ನಮ್ಮನ್ನು ಎದುರಿಸಿದವರು ನಮ್ಮ ಫೈಟ್ ಮಾಡಿದವರೆಲ್ಲ ಸತ್ತೋಗ್ಬಿಡ್ತಾರೆ ಅಥವಾ ಅವ್ರು ಹಾಳಾಗೋಗ್ಬಿಡ್ತಾರೆ ಅಂತ ತಿಳ್ಕೊಂಡಿದ್ರೆ ಅದು ಸುಳ್ಳು.
ಹ್ಞೂ
ಈ ಕಾನೂನು
priyank kharge ಅವ್ರು ಈ ಥರ ತಿಳ್ಕೊಂಡ್ಬಿಟ್ಟಿದ್ರೆ ನಾನು ದಮನ ಮಾಡ್ಬಿಡ್ತೀನಿ ಅವ್ರನ್ನ, ನನ್ನ ಒಂದೇ ಒಂದು ಬಾಣದಿಂದ ಚಿದ್ರ ಚಿದ್ರ ಮಾಡ್ಬಿಡ್ತೀನಿ ಅನ್ಕೊಂಡ್ಬಿಟ್ರೆ ಆರ್ ಎಸ್ ಎಸ್ ಉಡಾಯಿಸ್ಬಿಡ್ತಾರೆ ಅವಾಗ.
ಇಲ್ಲ. ಪ್ರಿಯಾಂಕ್ ಇಲ್ಲ priyank kharge ಅವ್ರು ಏನು priyank kharge ಏನಂದ್ರೆ ಈ ನೆಲದ ಕಾನೂನು ಇದೆಯಲ್ಲ ಅದಕ್ಕೆಲ್ಲ ಸಮಾನರಂತ ಅವ್ರು ಅವ್ರು ಹೇಳ್ತಾರೆ.
ಓಕೆ.
ಮತ್ತೆ ಅವತ್ತು ಅಷ್ಟೇ, ಅವತ್ತು ನಾವು ಅದನ್ನು ಬ್ಯಾನ್ ಮಾಡ್ತೀವಿ ಅಂತ ಇಲ್ಲ, ನಿರ್ಬಂಧ ಮಾಡ್ತೀವಿ. ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ ದುರುಪಯೋಗ ಮಾಡ್ಕೊಂತ ಸರ್ಕಾರ ಜಾಗಗಳನ್ನ ಅದನ್ನು ನಿರ್ಬಂಧ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ತಮಿಳುನಾಡಲ್ಲೂ ಇದೆ ಆ ಥರ ನಿರ್ಬಂಧ ಇದೆ.
ಹ್ಞೂ
ಆ ಥರ ಇಲ್ಲೂ
ರಮಾಕಾಂತ್ ಜಿ.
ಓಕೆ.
ಕರ್ನಾಟಕದಲ್ಲೂ ಕೂಡ ನಿರ್ಬಂಧ ಬರಬೇಕು.